Hi, welcome back to my YouTube channel friends. ಇವತ್ತು ನಾನು ಇನ್ನೊಂದು ಕತೆ ಜೊತೆ ಬಂದಿದ್ದೀನಿ. ಬೆಟರ್ ಎಕ್ಸ್ಪೀರಿಯನ್ಸ್ಗಾಗಿ ಇಯರ್ಫೋನ್ ಯೂಸ್ ಮಾಡಿ. ಮೂರು ಜನ ಇರೋ ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿಲಿ ಅಪ್ಪನ ಹೆಸರು ಶಶಾಂಕ್, ಅಮ್ಮನ ಹೆಸರು ದಿವ್ಯಾ, ಮಗಳ ಹೆಸರು ಲಿಲ್ಲಿ ಅಂತ ಹೇಳ್ಬಿಟ್ಟು. ಇದು ನಡೆದಿರೋದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿನಲ್ಲಿ. ಈ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿನಲ್ಲಿ ಆ ಫ್ಯಾಮಿಲಿ ಒಂದೂರು ಬಿಟ್ಟು ಇನ್ನೊಂದೂರಿಗೆ ಬರ್ತಾರೆ. ಅಲ್ಲಿ ಒಂದು ಹಳೆ ಮನೆ ತಗೊಂಡು ಅದನ್ನ ರೀಇನೋವೇಷನ್ ಮಾಡಿಸಿ ಆ ಮನೆಗೆ ಶಿಫ್ಟ್ ಆಗ್ತಾರೆ. ಆ ಶಿಫ್ಟ್ ಆಗಿದ್ದ ದಿನದಿಂದಲೇ ಅವರಿಗೆ ಆ ಮನೇಲಿ ವಿಚಿತ್ರವಾದ ಘಟನೆಗಳು ನಡೆಯೋಕೆ ಸ್ಟಾರ್ಟ್ ಆಗತ್ತೆ. ಆ ದಿನ ರಾತ್ರಿ ಅಮ್ಮ, ಅಪ್ಪ, ಮಗಳು ಮೂರ್ ಜನ ಮಲಗಿರ್ತಾರೆ. ಮಧ್ಯರಾತ್ರಿ ಸುಮಾರು ಎರಡು ಗಂಟೆ. ಆವಾಗ ಇದ್ದಕ್ಕಿದ್ದಂಗೆ ಅಡ್ಗೆ ಮನೇಲಿ ಪಾತ್ರೆಗಳೆಲ್ಲ ಬಿದ್ದೋಗ್ಬಿಡತ್ತೆ. ಆವಾಗ ಅಮ್ಮ ದಿವ್ಯಾ ಎದ್ಬಿಟ್ಟು ಓಡೋಗ್ತಾರೆ. ಆವಾಗ ಓ ನೀಟಾಗಿ ಜೋಡ್ಸಿಲ್ವೇನೋ, ಅದಕ್ಕೇನೋ ಬಿದ್ದಿದೆ ಅಂತ ಹೇಳ್ಬಿಟ್ಟು ಎತ್ತಿಡೋಣ ಅಂತ ಹೋಗ್ತಾರೆ. ಆವಾಗ ಶಶಾಂಕ್ ಬಂದ್ಬಿಟ್ಟು, ಬೇಡ ಬಿಡು, ಬೆಳಗ್ಗೆ ಬಂದು ಜೋಡಿಸ್ಕೊಳ್ಳೋಣ, ಈಗ ಬಂದ್ ಮಲ್ಕೋಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಮಲ್ಕೊಂತಾರೆ. ಇದಾಗಿದ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಲಿಲ್ಲಿ ಮಲ್ಗಿರ್ತಾಳೆ. ಜಸ್ಟ್ ಐಸ್ ಓಪನ್ ಮಾಡ್ತಾಳೆ. ಐಸ್ ಓಪನ್ ಮಾಡಿದ ತಕ್ಷಣ ಏನೋ ವೈಟ್ ಶ್ಯಾಡೋ ಅವಳಿಂದ ಮೂವ್ ಆಗುತ್ತೆ. ಆಗ ಅವಳೇನ್ ಅನ್ಕೊಂತಾಳೆ, ಓ ಅಪ್ಪ ಏನೋ ಹೋಗಿರ್ಬೇಕು ಅಂತ ಹೇಳ್ಬಿಟ್ಟು, ಅಮ್ಮ ಅಪ್ಪ ಏನಾದ್ರೂ ಹೋದ್ರ ಎದ್ದು ಅಂತ ಕೇಳ್ತಾಳೆ. ಅದಕ್ಕೆ ದಿವ್ಯಾ ಎದ್ದಿದ್ದು, ಇಲ್ಲಮ್ಮ ಅಪ್ಪ ಮಲಗಿದ್ದಾರೆ ಇನ್ನ ಅಂತ ಹೇಳ್ತಾಳೆ. ಅವಾಗ ಓ ನನಗ್ ನಿದ್ದೆಗಣ್ಣಲ್ವಾ, ಸೊ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಅವಳು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಎದ್ಬಿಟ್ಟು ರೆಡಿಯಾಗಿ ಲಿಲ್ಲಿ ಸ್ಕೂಲ್ಗೆ ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ ದಿವ್ಯಾ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನಾನದ ಮನೆಗೆ ಹೋಗ್ತಾಳೆ. ಸ್ನಾನ ಮಾಡ್ತಾ ಮಾಡ್ತಾ ಇದ್ಕಿದಂಗೆ ಸ್ನಾನದ ಮನೆ ಕಿಟ್ಕೆ ಒಡ್ದೋಗ್ಬಿಡುತ್ತೆ. ಅವಾಗ ಏನ್ ಅನ್ಕೊಂತಾಳೆ ದಿವ್ಯಾ, ಗೀಸರ್ ಆನ್ ಮಾಡಿದ್ದೀನಲ್ಲ, ಆ ಹೀಟಿಗೇನೋ ಗ್ಲಾಸ್ ಒಡ್ದೋಗಿದೆ ಅಂತ ಅನ್ಕೊಂಡು ಸುಮ್ನೆ ಆಗ್ತಾಳೆ. ನಾಳೆ ಚೇಂಜ್ ಮಾಡ್ಸಕ್ ಹೇಳೋಣ ಅಂತ ಹೇಳ್ಬಿಟ್ಟು ಅವ್ಳು ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟು ಸುಮ್ನೆ ಆಗ್ಬಿಡ್ತಾಳೆ. ಆಮೇಲೆ ಒಂದ್ ನಾಲ್ಕೈದ್ ಗಂಟೆಗೆ ಲಿಲ್ಲಿ ಮನೆಗ್ ಬರ್ತಾಳೆ. ಮನೆಗ್ ಬಂದು ರೂಮ್ಗೆ ಹೋಗಿ ಬ್ಯಾಗ್ ಇಟ್ಟು ಕಾಟ್ ಮೇಲೆ ಕುತ್ಕೊಂತಾಳೆ. ಆ ಕುತ್ಕೊಂಡಾಗ ಅವಳ ಪಕ್ಕ ಯಾರೋ ಬಂದ್ ಕುತ್ಕೊಳ್ಳೋ ತರ ಫೀಲ್ ಆಗುತ್ತೆ, ಮತ್ತೆ ಮಂಚ ಸೌಂಡ್ ಬರುತ್ತೆ. ಅವಾಗ ಏನ್ ಅನ್ಕೊಂತಾಳೆ, ಓ ಮಂಚ ಹಳೇದು, ಅದಕ್ಕೆ ಈ ತರ ಸೌಂಡ್ ಬರುತ್ತೆ ಅನ್ಕೊಂಡ್ ಅವಳು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಹಾಗೆ ಸುಮ್ನಾಗ್ತಾಳೆ. ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಬಿಟ್ಟು ಥರ್ಡ್ ಫ್ಲೋರ್ಗೆ ಆಟ ಆಡೋಣ ಅಂತ ಹೋಗ್ತಾಳೆ. ಅಲ್ಲೊಂದು ಚಿಕ್ಕದಾದ ಒಂದು ಸ್ಟೋರ್ ರೂಮ್ ಇರುತ್ತೆ.
ಶಶಾಂಕ್ ಆ ಡೋರ್ ಯಾರು ಓಪನ್ ಮಾಡ್ಬೇಡಿ ಅಂತ ಹೇಳಿರ್ತಾನೆ, because ಅದ್ರಲ್ಲಿ ಹಳೆ ಓನರ್ ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಲಿಲ್ಲಿ ಏನಿದೆ ಅದ್ರೊಳಗಡೆ, ನನ್ನ ಆಟ ಆಡಕ್ ಏನಾದ್ರೂ ಸಿಗ್ಬೋದಾ ಅನ್ಕೊಂಡು ಲಿಲ್ಲಿ ಆ ಡೋರ್ ಓಪನ್ ಮಾಡ್ತಾಳೆ. ಓಪನ್ ಮಾಡಿದಾಗ ಆ ರೂಮಲ್ಲಿ ಒಂದು ಓಲ್ಡ್ ಡೈರಿ ಸಿಗುತ್ತೆ. ಆ ಡೈರಿನಲ್ಲಿ ಒಂದ್ ಪುಟ್ಟ ಹುಡ್ಗಿ ಸಾರಾ ಅಂತ ನೇಮ್ ಇರುತ್ತೆ. ಅದನ್ನ ಲಿಲ್ಲಿ ತಗೊಂಡ್ಬಂದು ತನ್ನ ರೂಮ್ಗೆ ಇಟ್ಕೊಂತಾಳೆ. ಆಮೇಲೆ ನೈಟ್ ಊಟ ಮಾಡಿ ಶಶಾಂಕ್, ದಿವ್ಯಾ, ಲಿಲ್ಲಿ ಮಲ್ಕೊಳಕ್ಕೆ ಅಂತ ಹೋಗ್ತಾರೆ. ಲಿಲ್ಲಿ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾಳೆ. ಅದನ್ನ ಶಶಾಂಕ್ ನೋಡ್ಬಿಟ್ಟು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕು, ಮಲ್ಕೋ ಮೊಬೈಲ್ ಬಿಟ್ಟು ಅಂತ ಬೈದು ಮಲ್ಕೊಳಕ್ ಹೇಳ್ಬಿಟ್ಟು ಹೋಗ್ತಾನೆ. ಲಿಲ್ಲಿ ಮಲ್ಕೊಂತಾಳೆ. ಮಧ್ಯರಾತ್ರಿ ಇದ್ಕಿದ್ದಂಗೆ ಅವಳಿಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆಗಿ ಕಣ್ಬಿಡ್ತಿದ್ದಂಗೆ ಯಾರೋ ಕೂತಿದ್ದಾರೆ ಅವಳ ಹತ್ರ ಅಂತ ಅನ್ಸುತ್ತೆ. ಅವಾಗ ಎದ್ದು ಲೈಟ್ ಹಾಕ್ತಾಳೆ, ಬಟ್ ಅಲ್ಲಿ ಯಾರು ಇರಲ್ಲ. ಆಗ ಅಪ್ಪನ ಹತ್ರ ಹೋಗ್ಬಿಟ್ಟು ಅಪ್ಪ ನನ್ಗೆ ಈ ತರ ಆಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಅಪ್ಪ ಹೊಸ ಮನೆ ಅಲ್ವಾ, ಸೊ ಎದ್ರುಕೊಂತೀಯ, ಇವತ್ ನಮ್ಮ ಹತ್ರನೇ ಮಲ್ಕೋ ಅಂತ ಹೇಳ್ಬಿಟ್ಟು ಮಲ್ಗಿಸ್ಬಿಟ್ಟು ಅವರು ಮಲ್ಕೊಂತಾರೆ. ಇಷ್ಟೆಲ್ಲ ಆದ್ಮೇಲೆ ನೆಕ್ಸ್ಟ್ ಡೇ ಶಶಾಂಕ್ ಎದ್ದು ಆಫೀಸ್ಗೆ ಹೋಗ್ತಾನೆ, ಮತ್ತೆ ಲಿಲ್ಲಿ ಎದ್ದು ಸ್ಕೂಲ್ಗೆ ಹೋಗ್ತಾಳೆ. ಅವರಿಬ್ರು ಹೋದಾದ್ಮೇಲೆ ದಿವ್ಯಾ ಅಡ್ಗೆ ಮನೇಲಿ ಏನೋ ಮಾಡ್ತಾ ಇರ್ತಾಳೆ. ಇದ್ಕಿದಂಗೆ ಅವಳಿಂದ ಯಾರೋ ಚಿಕ್ಕ ಹುಡ್ಗಿ ನಗ್ತಾ ನಿಂತಿರೋ ತರ ಅವಳಿಗೆ ಫೀಲ್ ಆಗುತ್ತೆ, ಮತ್ತೆ ಭಯ ಕೂಡ ಆಗುತ್ತೆ. ಆ ದಿವ್ಯಾ ಶಶಾಂಕ್ಗೆ ಕಾಲ್ ಮಾಡಿ, ರೀ ಬೇಗ ಬನ್ನಿ ಇವತ್ ಮನೆಗೆ, ನಾನ್ ನಿಮ್ ಹತ್ರ ಏನೋ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಶಶಾಂಕ್ ಆಫೀಸ್ ಮುಗಿಸ್ಕೊಂಡು ಅವತ್ತಿನ ದಿನ ಬೇಗ ಮನೆಗೆ ಹೋಗ್ತಾನೆ. ಬೇಗ ಮನೆಗೆ ಹೋಗಿ ಏನಾಯ್ತಮ್ಮ, ಏನಮ್ಮ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರೀ ಡೈಲಿ ನನ್ಗೂ ಈ ತರ ಆಗ್ತಾ ಇತ್ತು, ನಾನೇನ್ ತಲೆ ಕೆಡಿಸ್ಕೊಳ್ಳಿಲ್ಲ, ನಿನ್ನೆ ಲಿಲ್ಲಿಗೂ ಇದೇ ತರ ಆಗಿದೆ, ಸೊ ನನಗ್ ಭಯ ಆಗ್ತಾ ಇದೆ, ಇದು ಏನು ಅಂತ ನಾನ್ ತಿಳ್ಕೊಳ್ಳೋಣ ರೀ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಶಶಾಂಕ್ ಇದ್ದವನು ಸರಿ ಅಕ್ಕಪಕ್ಕದ ಮನೆಯವ್ರನ್ನ ಕೇಳೋಣ, ಅವ್ರಿಗೇನಾದ್ರೂ ಗೊತ್ತಿದ್ರೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಪಕ್ಕದ ಮನೆಗೆ ಹೋಗ್ಬಿಟ್ಟು ಆ ಮನೆ ಬಗ್ಗೆ ಕೇಳಕ್ ಸ್ಟಾರ್ಟ್ ಮಾಡ್ತಾನೆ. ಆಗ ಆ ಮನೇಲಿ ಒಂದು ಫ್ಯಾಮಿಲಿ ಇರತ್ತೆ, ಅಪ್ಪ ಅಮ್ಮ ಮಗಳು, ಮಗಳ ಹೆಸ್ರೇ ಸಾರಾ ಅಂತ ಹೇಳ್ಬಿಟ್ಟು. ಸಾರಾ ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಆಗಿರ್ತಾಳೆ ಮತ್ತೆ ತುಂಬಾ ಮುದ್ದಾಗಿರ್ತಾಳೆ. ಒಂದಿನ ಸಾರಾ ಅವ್ರ ಅಮ್ಮ ಕಿಚನ್ ನಲ್ಲಿ ಅಡ್ಗೆ ಮಾಡ್ತಾ ಇರ್ತಾರೆ. ಆಗ ಸಾರಾ ಟೆರೇಸ್ ಮೇಲೆ ಹೋಗ್ಬಿಟ್ಟು ಆಟ ಆಡೋಣ ಅಂತ ಟೆರೇಸ್ಗೆ ಹೋಗ್ತಾಳೆ. ಅಲ್ಲೇ ಕಾಂಪೌಂಡ್ ಹತ್ರ ನಿಂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಆಗ ಕೆಳಗಡೆ ಗೇಟ್ ಸೌಂಡ್ ಆಗುತ್ತೆ. ಓ ಅಪ್ಪ ಬಂದಿರ್ಬೇಕು ಅಂತ ಹೇಳ್ಬಿಟ್ಟು ಆ ಕಾಂಪೌಂಡ್ ಮೇಲ್ ಹತ್ತಿ ಬಬ್ ನೋಡಕ್ ಹೋಗ್ತಾಳೆ. ಆಗ ಕಾಲ್ ಸ್ಲಿಪ್ ಕೆಳಗಡೆ ಬಿದ್ಬಿಡ್ತಾಳೆ. ಕೆಳಗಡೆ ಬಿದ್ದ ತಕ್ಷಣನೇ ಅವಳ ಜೀವ ಹೊರ್ಟೋಗುತ್ತೆ. ಅವ್ರ ಅಪ್ಪ ಅಮ್ಮ ತುಂಬಾ ದಿನ ಮನೇಲಿದ್ದು ಅವಳ ನೆನಪುಗಳು ಹೋಗಕ್ಕೆ ಅಂತ ಹೇಳ್ಬಿಟ್ಟು ಆ ಮನೆ ಮಾರಿ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ.
ಆಗಾಗ ಆ ಮನೇಲಿ ಈ ತರ ಸೌಂಡ್ ಎಲ್ಲ ಬರ್ತಾ ಇರ್ತೈತೆ, ನೀವು ಗೊತ್ತಿಲ್ದಲೆ ಬಂದ್ ಸೇರ್ಕೊಂಡಿದ್ದೀರಾ ಈ ಮನೆಗೆ ಅಂತ ಹೇಳ್ಬಿಟ್ಟು ಆ ಪಕ್ಕದ ಮನೆಯವನು ಹೇಳ್ತಾನೆ. ಇದ್ ಗೊತ್ತಾದ ತಕ್ಷಣ ಶಶಾಂಕ್ ಇದ್ದವನು ಅವ್ನ್ ದಿವ್ಯಾಂಗ್ ಏನು ಹೇಳಲ್ಲ, ಇನ್ ಒನ್ ವೀಕಲ್ಲಿ ಮನೆ ಖಾಲಿ ಮಾಡ್ಬಿಡೋಣ, ಸುಮ್ಮನೆ ಏನಕ್ಕೆ ಮನೇಲಿ ಈ ತರ ಎಲ್ಲ ಪ್ರಾಬ್ಲಮ್ ಆದ್ರೆ ಇರೋದು ಅಂತ ಹೇಳ್ಬಿಟ್ಟು ಹೇಳಿ ಒನ್ ವೀಕ್ ಒಳಗಡೆನೆ ಆ ಮನೆ ಖಾಲಿ ಮಾಡ್ಬಿಡ್ತಾನೆ. ಖಾಲಿ ಮಾಡಿ ಬೇರೆ ಮನೆಗೆ ಹೋಗಿ ಆವಾಗ ಅಲ್ಲಿ ನಡೆದಿದ್ ವಿಷಯನ ದಿವ್ಯಾಗೆ ಎಲ್ಲ ಕಂಪ್ಲೀಟ್ ಆಗಿ ಹೇಳ್ತಾನೆ.
ಈ ಸ್ಟೋರಿ ಇಷ್ಟ ಆಗಿದ್ದರೆ ಬೇಗ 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 ಲೈಕ್ ಮಾಡಿ ಮತ್ತು ಇದೇ ರೀತಿ ಸಸ್ಪೆನ್ಸ್ ಕತೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. R R hunt, step into the shadow of suspense.